ನೋಡಿದೀವಿ. ನಿನ್ನೆ ನಾನು ಅಸೆಂಬ್ಲಿಯಲ್ಲಿದ್ದೆ. ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅಣ್ಣ ಅವರು ತುಂಬಾ ಅದರ ಬಗ್ಗೆ ಚರ್ಚೆ ಮಾಡಿದ್ರು. ಅವ್ರ ಮೇಲೆ ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡಬೇಕು ಅಂತ ಇದು ಮಾಡಿದ್ದಾರೆ. ಆದ್ರೆ ಅದು ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ಅಧ್ಯಕ್ಷರು ತೀರ್ಮಾನ ತಗೊಳ್ತಾರೆ. ಅದನ್ನ ನಾವೇನು ಇದಿಲ್ಲ. ನೋಡಿ ಸರ್, ಒಂದು ಯಾರೇ ತಪ್ಪು ಮಾಡಿದ್ರೆ ಅವ್ರು ಶಿಕ್ಷೆಗೆ ಒಳಗಾಗ್ಲೇಬೇಕು. ಅದು ನಾನಾಗ್ಲಿ ನೀವಾಗ್ಲಿ, ನಮ್ಮಿಬ್ಬರಲ್ಲೇ ಇಟ್ಕೊಳ್ಳೋಣ, ನಾವಾಗ್ಲಿ ನೀವಾಗ್ಲಿ ಶಿಕ್ಷೆಗೆ ತಪ್ಪು ಮಾಡಿದ್ರೆ ಶಿಕ್ಷೆಗೆ ಒಳಗಾಗ್ಲೇಬೇಕು. ಅದು ನಮ್ಮ ತಿಮ್ಮಾಪುರ ಅವರು ಆಗ್ಬೋದು, ಇನ್ನೊಬ್ರು ಆಗ್ಬೋದು, ಯಾರೇ ಆಗ್ಲಿ ತಪ್ಪು ಮಾಡಿದ್ರೆ ಅವರು ಅದಕ್ಕೆ ಅನುಭವಿಸ್ಲೇಬೇಕಾಗ್ತದೆ. ನಾನಂತೂ ಅದಕ್ಕೆ ಕಾಂಪ್ರಮೈಸ್ ಅಂತೂ ಇಲ್ಲ. ನಾನು ತಪ್ಪು ಮಾಡಿದವ್ರು ಅನುಭವಿಸ್ಬೇಕು.
ಸರ್, ನಿನ್ನೆ ನಮ್ಮ ಜಿಲ್ಲೆಯಾದ ನಜೀರ್ ಅಹಮದ್ ಮೋದಿ ಅವರು ದೇಶದ್ರೋಹಿ ಅಂತ ಹೇಳಿದ್ದಾರೆ. ಮತ್ತೆ
ದೊಡ್ಡವ್ರ ವಿಚಾರಕ್ಕೆ ನಾನು ಬರೋದಿಲ್ಲ, ದೊಡ್ಡವ್ರ ವಿಚಾರವಾಗಿ ನಾನು ಬರೋದಿಲ್ಲ. ಅವರು ಏನ್ ಮಾತಾಡಿದವರು ಏನು ಅಸೆಂಬ್ಲಿನಲ್ಲಿ ಚರ್ಚೆ ಆಯಿತು, ಚರ್ಚೆ ಮಾಡಿದ್ರು. ತಿರ್ಗಾ ಅವರು ನಾನು ಕ್ಷಮೆ ಯಾಚನೆ ಮಾಡಿದ್ದಾರೆ, ಕ್ಷಮೆ ಯಾಚನೆ ಮಾಡಿದ್ದಾರೆ, ಗೊತ್ತಿದ್ದಗೊಳ್ದು ಮಾಡಿದ್ದಾರೆ. ಅದು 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 ಏನೇ ಆಗಲಿ ನಾವು ಮಾತಾಡೋಕೆ ಮುಂಚೆ ತಿಳ್ಕೊಬೇಕು. ಆದ್ರೂ ಯಾಕಂದ್ರೆ ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ಮಾತುಗಳು ಬರುತ್ತೆ, ಅದಕ್ಕೆ ಕ್ಷಮೆ ಯಾಚನೆ ಮಾಡಿದ ಮೇಲೆ ಮುಗೀತು, ಅಲ್ಲಿಗೆ ಬಿಟ್ಬಿಡ್ಬೇಕು ಅದನ್ನ. ಅದ್ರ ಬಗ್ಗೆ ಮಾತಾಡಬಾರ್ದು, ಅಂತ್ಯ ಆಗೋಯ್ತು ಅದು. ನೋಡಿದೀವಿ. ನಿನ್ನೆ ನಾನು ಅಸೆಂಬ್ಲಿಯಲ್ಲಿದ್ದೆ. ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅಣ್ಣ ಅವರು ತುಂಬಾ ಅದರ ಬಗ್ಗೆ ಚರ್ಚೆ ಮಾಡಿದ್ರು. ಅವ್ರ ಮೇಲೆ ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡಬೇಕು ಅಂತ ಇದು ಮಾಡಿದ್ದಾರೆ. ಆದ್ರೆ ಅದು ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ಅಧ್ಯಕ್ಷರು ತೀರ್ಮಾನ ತಗೊಳ್ತಾರೆ. ಅದನ್ನ ನಾವೇನು ಇದಿಲ್ಲ. ನೋಡಿ ಸರ್, ಒಂದು ಯಾರೇ ತಪ್ಪು ಮಾಡಿದ್ರೆ ಅವ್ರು ಶಿಕ್ಷೆಗೆ ಒಳಗಾಗ್ಲೇಬೇಕು. ಅದು ನಾನಾಗ್ಲಿ ನೀವಾಗ್ಲಿ, ನಮ್ಮಿಬ್ಬರಲ್ಲೇ ಇಟ್ಕೊಳ್ಳೋಣ, ನಾವಾಗ್ಲಿ ನೀವಾಗ್ಲಿ ಶಿಕ್ಷೆಗೆ ತಪ್ಪು ಮಾಡಿದ್ರೆ ಶಿಕ್ಷೆಗೆ ಒಳಗಾಗ್ಲೇಬೇಕು. ಅದು ನಮ್ಮ ತಿಮ್ಮಾಪುರ ಅವರು ಆಗ್ಬೋದು, ಇನ್ನೊಬ್ರು ಆಗ್ಬೋದು, ಯಾರೇ ಆಗ್ಲಿ ತಪ್ಪು ಮಾಡಿದ್ರೆ ಅವರು ಅದಕ್ಕೆ ಅನುಭವಿಸ್ಲೇಬೇಕಾಗ್ತದೆ. ನಾನಂತೂ ಅದಕ್ಕೆ ಕಾಂಪ್ರಮೈಸ್ ಅಂತೂ ಇಲ್ಲ. ನಾನು ತಪ್ಪು ಮಾಡಿದವ್ರು ಅನುಭವಿಸ್ಬೇಕು.
ಸರ್, ನಿನ್ನೆ ನಮ್ಮ ಜಿಲ್ಲೆಯಾದ ನಜೀರ್ ಅಹಮದ್ ಮೋದಿ ಅವರು ದೇಶದ್ರೋಹಿ ಅಂತ ಹೇಳಿದ್ದಾರೆ. ಮತ್ತೆ
ದೊಡ್ಡವ್ರ ವಿಚಾರಕ್ಕೆ ನಾನು ಬರೋದಿಲ್ಲ, ದೊಡ್ಡವ್ರ ವಿಚಾರವಾಗಿ ನಾನು ಬರೋದಿಲ್ಲ. ಅವರು ಏನ್ ಮಾತಾಡಿದವರು ಏನು ಅಸೆಂಬ್ಲಿನಲ್ಲಿ ಚರ್ಚೆ ಆಯಿತು, ಚರ್ಚೆ ಮಾಡಿದ್ರು. ತಿರ್ಗಾ ಅವರು ನಾನು ಕ್ಷಮೆ ಯಾಚನೆ ಮಾಡಿದ್ದಾರೆ, ಕ್ಷಮೆ ಯಾಚನೆ ಮಾಡಿದ್ದಾರೆ, ಗೊತ್ತಿದ್ದಗೊಳ್ದು ಮಾಡಿದ್ದಾರೆ. ಅದು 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 ಏನೇ ಆಗಲಿ ನಾವು ಮಾತಾಡೋಕೆ ಮುಂಚೆ ತಿಳ್ಕೊಬೇಕು. ಆದ್ರೂ ಯಾಕಂದ್ರೆ ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ಮಾತುಗಳು ಬರುತ್ತೆ, ಅದಕ್ಕೆ ಕ್ಷಮೆ ಯಾಚನೆ ಮಾಡಿದ ಮೇಲೆ ಮುಗೀತು, ಅಲ್ಲಿಗೆ ಬಿಟ್ಬಿಡ್ಬೇಕು ಅದನ್ನ. ಅದ್ರ ಬಗ್ಗೆ ಮಾತಾಡಬಾರ್ದು, ಅಂತ್ಯ ಆಗೋಯ್ತು ಅದು. ನೋಡಿದೀವಿ. ನಿನ್ನೆ ನಾನು ಅಸೆಂಬ್ಲಿಯಲ್ಲಿದ್ದೆ. ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅಣ್ಣ ಅವರು ತುಂಬಾ ಅದರ ಬಗ್ಗೆ ಚರ್ಚೆ ಮಾಡಿದ್ರು. ಅವ್ರ ಮೇಲೆ ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡಬೇಕು ಅಂತ ಇದು ಮಾಡಿದ್ದಾರೆ. ಆದ್ರೆ ಅದು ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ಅಧ್ಯಕ್ಷರು ತೀರ್ಮಾನ ತಗೊಳ್ತಾರೆ. ಅದನ್ನ ನಾವೇನು ಇದಿಲ್ಲ. ನೋಡಿ ಸರ್, ಒಂದು ಯಾರೇ ತಪ್ಪು ಮಾಡಿದ್ರೆ ಅವ್ರು ಶಿಕ್ಷೆಗೆ ಒಳಗಾಗ್ಲೇಬೇಕು. ಅದು ನಾನಾಗ್ಲಿ ನೀವಾಗ್ಲಿ, ನಮ್ಮಿಬ್ಬರಲ್ಲೇ ಇಟ್ಕೊಳ್ಳೋಣ, ನಾವಾಗ್ಲಿ ನೀವಾಗ್ಲಿ ಶಿಕ್ಷೆಗೆ ತಪ್ಪು ಮಾಡಿದ್ರೆ ಶಿಕ್ಷೆಗೆ ಒಳಗಾಗ್ಲೇಬೇಕು. ಅದು ನಮ್ಮ ತಿಮ್ಮಾಪುರ ಅವರು ಆಗ್ಬೋದು, ಇನ್ನೊಬ್ರು ಆಗ್ಬೋದು, ಯಾರೇ ಆಗ್ಲಿ ತಪ್ಪು ಮಾಡಿದ್ರೆ ಅವರು ಅದಕ್ಕೆ ಅನುಭವಿಸ್ಲೇಬೇಕಾಗ್ತದೆ. ನಾನಂತೂ ಅದಕ್ಕೆ ಕಾಂಪ್ರಮೈಸ್ ಅಂತೂ ಇಲ್ಲ. ನಾನು ತಪ್ಪು ಮಾಡಿದವ್ರು ಅನುಭವಿಸ್ಬೇಕು.
ಸರ್, ನಿನ್ನೆ ನಮ್ಮ ಜಿಲ್ಲೆಯಾದ ನಜೀರ್ ಅಹಮದ್ ಮೋದಿ ಅವರು ದೇಶದ್ರೋಹಿ ಅಂತ ಹೇಳಿದ್ದಾರೆ. ಮತ್ತೆ
ದೊಡ್ಡವ್ರ ವಿಚಾರಕ್ಕೆ ನಾನು ಬರೋದಿಲ್ಲ, ದೊಡ್ಡವ್ರ ವಿಚಾರವಾಗಿ ನಾನು ಬರೋದಿಲ್ಲ. ಅವರು ಏನ್ ಮಾತಾಡಿದವರು ಏನು ಅಸೆಂಬ್ಲಿನಲ್ಲಿ ಚರ್ಚೆ ಆಯಿತು, ಚರ್ಚೆ ಮಾಡಿದ್ರು. ತಿರ್ಗಾ ಅವರು ನಾನು ಕ್ಷಮೆ ಯಾಚನೆ ಮಾಡಿದ್ದಾರೆ, ಕ್ಷಮೆ ಯಾಚನೆ ಮಾಡಿದ್ದಾರೆ, ಗೊತ್ತಿದ್ದಗೊಳ್ದು ಮಾಡಿದ್ದಾರೆ. ಅದು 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 ಏನೇ ಆಗಲಿ ನಾವು ಮಾತಾಡೋಕೆ ಮುಂಚೆ ತಿಳ್ಕೊಬೇಕು. ಆದ್ರೂ ಯಾಕಂದ್ರೆ ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ಮಾತುಗಳು ಬರುತ್ತೆ, ಅದಕ್ಕೆ ಕ್ಷಮೆ ಯಾಚನೆ ಮಾಡಿದ ಮೇಲೆ ಮುಗೀತು, ಅಲ್ಲಿಗೆ ಬಿಟ್ಬಿಡ್ಬೇಕು ಅದನ್ನ. ಅದ್ರ ಬಗ್ಗೆ ಮಾತಾಡಬಾರ್ದು, ಅಂತ್ಯ ಆಗೋಯ್ತು ಅದು.